ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕಾಲವನ್ನು ಸಾವಿರಾರು ವರ್ಷ ಹಿನ್ನಡೆ ತಳ್ಳಿ ವೇದಗಳ ಕಾಲ ಅಂದ್ರೆ ಭಾರತದ ಅತ್ಯಂತ ಪ್ರಾಚೀನ ನಾಗರಿಕತೆಗೆ ಭೇಟಿ ಕೊಡೋಣ. ವೇದಗಳು ಜ್ಞಾನ ಎಂಬ ಅರ್ಥ ಹೊಂದಿರುವ ಈ ಗ್ರಂಥಗಳು ಕೇವಲ ಧಾರ್ಮಿಕ ಪುಸ್ತಕಗಳಲ್ಲ, ಅವು ನಮ್ಮ ಪೂರ್ವಜರ ಜೀವನ ಶೈಲಿ, ವಿಜ್ಞಾನ, ಸಮಾಜ ಮತ್ತು ಸಂಸ್ಕೃತಿಯ ಜೀವಂತ ದಾಖಲೆಗಳು. ವೇದಗಳ ಕಾಲದ ಸಮಾಜವನ್ನು ನೋಡಿದರೆ ಅದು ಪ್ರಕೃತಿಯೊಡನೆ ಹತ್ತಿರವಿದ್ದ ಜನರ ಸಮೂಹ. ಅವರು ಗೋವುಗಳನ್ನು ಸಂಪತ್ತಿನ ಸಂಕೇತವೆಂದು, ನದಿಗಳನ್ನು ಜೀವದ ಆತ್ಮವೆಂದು ಗೌರವಿಸುತ್ತಿದ್ದರು. ಅವರ ಮನೆಗಳು ಹುಲ್ಲು, ಮರ, ಮಣ್ಣಿನಿಂದ ಮಾಡಿದ ಸರಳ ಗುಡಿಸಲುಗಳು. ಆದರೆ ಅವರ ಚಿಂತನೆಗಳು ಆಳವಾದವು. ಅಗ್ನಿ, ವರುಣ, ಇಂದ್ರ, ಸೂರ್ಯ ಇವೆಲ್ಲ ಪ್ರಕೃತಿಯ ರೂಪಗಳು. ವೇದಗಳ ಕಾಲದ ಶಿಕ್ಷಣ ಗುರುಕುಲ ವ್ಯವಸ್ಥೆಯಲ್ಲಿ ನಡೆಯುತ್ತಿತ್ತು. ವೇದಕಾಲದ ಸಮಾಜದಲ್ಲಿ ನಾಲ್ಕು ಮುಖ್ಯ ವಿಭಾಗಗಳು ಕಂಡುಬರುತ್ತವೆ. ಬ್ರಾಹ್ಮಣ ಜ್ಞಾನ ಮತ್ತು ಉಪದೇಶ, ಕ್ಷತ್ರಿಯ ರಕ್ಷಣಾ ಶಕ್ತಿ, ವೈಶ್ಯ ವ್ಯಾಪಾರ ಮತ್ತು ಕೃಷಿ, ಶೂದ್ರ ಸೇವಾ ಕಾರ್ಯ. ಅವರು ನಕ್ಷತ್ರಗಳನ್ನು ಗಮನಿಸಿ ಋತುಗಳನ್ನು ತಿಳಿದುಕೊಳ್ಳುತ್ತಿದ್ದರು. ಅವರು ಜಲಶುದ್ಧೀಕರಣ, ಔಷಧಿ ಗಿಡಗಳು, ಗಣಿತದ ಮೂಲಭೂತಗಳನ್ನು ತಿಳಿದಿದ್ರು. ವಿಜ್ಞಾನ ಮತ್ತು ಆತ್ಮೀಯತೆ ಇವೆರಡನ್ನೂ ಸಮಬಲಗೊಳಿಸಿದ ಕಾಲ ಅದು. ವೇದಗಳು ಮಾನವ ಚಿಂತನೆಯ ಮೊದಲ ಬೆಳಕು. ಈ ನಾಲ್ಕು ವೇದಗಳಲ್ಲಿದೆ ನಮ್ಮ ಪೂರ್ವಜರ ಜ್ಞಾನ, ಧ್ಯಾನ, ವಿಜ್ಞಾನ ಮತ್ತು ಸಂಸ್ಕೃತಿ. ಮೊದಲನೆಯದು ಋಗ್ವೇದ. ಇದು ಸ್ತೋತ್ರಗಳ ವೇದ. ಪ್ರಕೃತಿ ದೇವತೆಗಳ ಕುರಿತು ರಚಿಸಲಾದ ಸಾವಿರಾರು ಸ್ತೋತ್ರಗಳು ಇದರಲ್ಲಿ ಸಿಗ್ತವೆ. ಅಗ್ನಿ, ಇಂದ್ರ, ವರುಣ ಇವರ ಶಕ್ತಿಯನ್ನು ಕೃತಜ್ಞತೆಯಿಂದ ಸ್ತುತಿಸುವ ಕಾಲ ಅದು. ಋಗ್ವೇದದಲ್ಲಿ ವ್ಯಕ್ತವಾಗಿರುವ ಜ್ಞಾನ ಪ್ರಕೃತಿ ಜೊತೆ ಸ್ನೇಹದಿಂದ ಬದುಕುವ ಪಾಠ. ಮುಂದಿನದು ಯಜುರ್ವೇದ. ಇದು ಯಜ್ಞಗಳನ್ನು ಹೇಗೆ ಮಾಡಬೇಕು ಎಂಬುದನ್ನು ವಿವರಿಸುವ ಕ್ರಮದ ಶಾಸ್ತ್ರ. ಯಜುರ್ವೇದವು ನಮಗೆ ಕಲಿಸುವುದು ಬಾಳಿನ ಪ್ರತಿಯೊಂದು ಕಾರ್ಯಕ್ಕೂ ಶಿಸ್ತು ಮತ್ತು ಸಮ್ಮಾನ ಅಗತ್ಯ. ಅವರು ಯಜ್ಞವನ್ನು ಧಾರ್ಮಿಕ ಕರ್ಮವಲ್ಲ, ಪ್ರಕೃತಿಗೆ ನೀಡುವ ಧನ್ಯವಾದವೆಂದು ಕಂಡಿದ್ರು. ಮೂರನೆಯದು ಸಾಮವೇದ. ಇದು ಭಾರತದಲ್ಲಿ ಸಂಗೀತದ ಅಮ್ಮ. ಸ್ತೋತ್ರಗಳನ್ನು ರಾಗದಲ್ಲಿ ಪಠಿಸುವ ಕಲೆ ಇಲ್ಲಿ ಹುಟ್ಟಿತು. ಇಂದಿನ ಶಾಸ್ತ್ರೀಯ ಸಂಗೀತದ ನಂಟು ಸಾಮವೇದದಲ್ಲಿದೆ. ಅವರು ನಂಬಿದ್ದದ್ದು ಸಂಗೀತವೇ ದೈವಿಕ ಸಂಪರ್ಕದ ಸೇತುವೆ. ಕೊನೆಯದು ಅಥರ್ವವೇಧ. ಇದು ಜನರ ದಿನನಿತ್ಯ ಜೀವನದ ವೇದ. ಔಷಧಿ ಗಿಡಗಳು, ಆರೋಗ್ಯ, ಮನೆಮಾತಿನ ಜ್ಞಾನ, ಕೃಷಿಯ ವಿಧಾನಗಳು ಎಲ್ಲವೂ ಇಲ್ಲಿ. ಅಥರ್ವವೇಧ ನಮ್ಮ ಪೂರ್ವಜರ ವಾಸ್ತವಿಕ ಜ್ಞಾನಕ್ಕೆ ಸಾಕ್ಷಿ. ಬದುಕು ಹೇಗೆ ಸುಗಮ, ಆರೋಗ್ಯಕರ ಮತ್ತು ಸಮತೋಲನದಿಂದ ಸಾಗಬೇಕು ಎನ್ನುವುದನ್ನು ಇದು ಹೇಳುತ್ತದೆ. ವೇದಗಳ ಕಾಲದ ಜನರು ಪ್ರಕೃತಿಯೊಡನೆ ಬೆರೆಯಲ್ಪಟ್ಟ ಜೀವನ ನಡೆಸುತ್ತಿದ್ದರು. ಮಣ್ಣಿನ ಮನೆಗಳು, ನದಿ ತೀರದ ಊರುಗಳು, ಗೋಧೂಳಿ ವೇಳೆಯ ಯಜ್ಞಗಳು ಇದು ಅವರ ದಿನಚರಿ.
ಋಗ್ವೇದ ನಮಗೆ ಸೃಷ್ಟಿಯ ಗೌರವ ಕಲಿಸುತ್ತದೆ. ಯಜುರ್ವೇದ ಶಿಸ್ತು ಕಲಿಸುತ್ತದೆ. ಸಾಮವೇದ ಸಂಗೀತದ ಆನಂದ ಕಲಿಸುತ್ತದೆ. ಅಥರ್ವವೇಧ ಜೀವನದ ಪ್ರಾಯೋಗಿಕ ಜ್ಞಾನ ನೀಡುತ್ತದೆ. ಈ ನಾಲ್ಕು ವೇದಗಳೇ ನಮ್ಮ ಸಂಸ್ಕೃತಿಯ ನಾಲ್ಕು ಸ್ತಂಭಗಳು. ಸ್ನೇಹಿತರೆ, ವೇದಗಳ ಕಾಲದ ನಾಗರಿಕತೆ ನಮ್ಮನ್ನು ಕೇವಲ ಇತಿಹಾಸಕ್ಕೆ ಕರೆದೊಯ್ಯುವುದಲ್ಲ, ಯಾವ ರೀತಿಯ ಜೀವನ ಸಮತೋಲನದ ಜೀವನ ಎನ್ನುವುದನ್ನು ಹೇಳುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮುಂದೆ ಇದೇ ತರಹದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.